ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ಪರವಾಗಿ ಈಗ ಮಾಜಿ ಸಿಎಂ Siddaramaiah ನವರು ಕೂಡ ಈಗ ಕಣಕ್ಕೆ ಇಳಿತಿರೋದು. ಒಂದ್ ಕಡೆ ಮಾಜಿ C M B S Y Umesh Jadhav ಅವರ ಪರವಾಗಿ ಪ್ರಚಾರಕ್ಕೆ ಇಳಿತಾ ಇದ್ರೆ, ಏಪ್ರಿಲ್ ಇಪ್ಪತ್ತ್ ಮೂರರಂದು ಕಲಬುರಗಿ ಲೋಕಸಭಾ ಕ್ಷೇತ್ರದ ಚುನಾವಣೆ ಇದೆ. ಇಂದು ಮಲ್ಲಿಕಾರ್ಜುನ ಖರ್ಗೆ ಅವರ ಪರವಾಗಿ ಮಾಜಿ ಮುಖ್ಯಮಂತ್ರಿ Siddaramaiah ನವರು ಪ್ರಚಾರಕ್ಕೆ ಕಣದಲ್ಲಿ ಇರ್ತಾರೆ. ಇವತ್ತು ಕಣದ ಕಣಕ್ಕಿಳಿಯೋದು ಮಲ್ಲಿಕಾರ್ಜುನ ಖರ್ಗೆ ಅವರ ಪರವಾಗಿ ಕಲಬುರಗಿ ಕ್ಷೇತ್ರದ ಹಲವಾರು ಕಡೆ ಇವತ್ತು ಮಾಜಿ ಸಿಎಂ Siddaramaiah ನವರು ಪ್ರಚಾರವನ್ನು ನಡೆಸ್ತಾರೆ. ಒಟ್ಟು ನಾಲ್ಕು ಕಡೆ ಪ್ರಚಾರಕ್ಕೆ ಈಗಾಗಲೇ ಪ್ಲೇಸ್ಗಳನ್ನು ಈಗ ಲೊಕೇಶನ್ ಫಿಕ್ಸ್ ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತ್ ಮೂರರಂದು ಕಲಬುರಗಿಯ ಚುನಾವಣೆ. ಒಂದ್ ಕಡೆ ಬಿ ಎಸ್ ವೈ ಅವರು ಕೂಡ ಇವತ್ತು ಪ್ರಚಾರಕ್ಕೆ ಬಂದಿರೋದು, ಇನ್ನೊಂದು ಕಡೆ ಮಾಜಿ ಸಿಎಂ Siddaramaiah ನವರು ಬಂದಿರೋದ್ರಿಂದ ಇಬ್ಬರು ಮಾಜಿ ಸಿಎಂಗಳು ಇವತ್ತು ಕಲಬುರಗಿಯಲ್ಲಿ ಪ್ರಚಾರದ ಕಣದಲ್ಲಿರ್ತಾರೆ. ಸೈದಾಪುರ, ಅಫ್ಜಲ್ಪುರ್, ಜೇವರ್ಗಿ, ಕಲಬುರಗಿಯಲ್ಲಿ Siddaramaiah ನವರು ಪ್ರಚಾರವನ್ನ ನಡೆಸಲಿದ್ದಾರೆ. ಇನ್ನೊಂದು ಕಡೆ ಬಿ ಎಸ್ ವೈ ಅವರು ಕೂಡ ಮೈತ್ರಿ ಏನು ಮೈತ್ರಿ ಅಭ್ಯರ್ಥಿಯ ವಿರುದ್ಧ ಉಮೇಶ್ ಜಾಧವ್ ಏನ್ ನಿಂತಿದ್ದಾರೆ ಅವರ ಪರವಾಗಿ ಪ್ರಚಾರ ನಡೆಸ್ತಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜಯ್, ಇವತ್ತು ಇಬ್ಬರು ಮಾಜಿ ಸಿಎಂಗಳು ಕಣದಲ್ಲಿದ್ದಾರೆ. ಒಂದ್ ಕಡೆ ಉಮೇಶ್ ಜಾಧವ್ ಪರವಾಗಿ, ಇನ್ನೊಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ. ಹೇಗಿರುತ್ತೆ ಇವತ್ತು ಪ್ರಚಾರದ ರಂಗು ಅಂತ ಕಲಬುರಗಿಯಲ್ಲಿ?
ರಂಗನ್ನ ಪಡೆದುಕೊಳ್ತಾ ಇದೆ. ಇಪ್ಪತ್ತ್ ಮೂರಕ್ಕೆ ಮತದಾನ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಚಾರದ ಅಬ್ಬರ ಕೂಡ ಹೆಚ್ಚಾಗ್ತದೆ. ಅದರಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಖರ್ಗೆ ಪರವಾಗಿ ಮಾಜಿ ಮುಖ್ಯಮಂತ್ರಿ Siddaramaiah ಇವತ್ತು ಕಲಬುರಗಿ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಅಹಿಂದ ಮತಗಳಿದಾವೆ. ಆ ಅಹಿಂದ ಮತಗಳನ್ನ ಕಾಂಗ್ರೆಸ್ ಬುಟ್ಟಿಗೆ ಹಾಕೊಳ್ಳುವಂತ ಒಂದು ಉದ್ದೇಶದಿಂದ Siddaramaiah ನವರು ಪ್ರಚಾರ ಮಾಡ್ತಾರೆ. ಒಂದೇ ಕ್ಷೇತ್ರದಲ್ಲಿ ಅಂದ್ರೆ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕು ವಿವಿಧ ಭಾಗಗಳಲ್ಲಿ Siddaramaiah ನವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸೇರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆ ಮುಖಾಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಗೆಲ್ಲಿಸಲೇಬೇಕು ಅಂತ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ನಾಯಕರು ಒಂದು ಶತಪ್ರಯತ್ನವನ್ನ ಮಾಡ್ತಾ ಇರೋದು. ಮತ್ತೊಂದೆಡೆ ಡಾಕ್ಟರ್ ಉಮೇಶ್ ಜಾಧವ್ ಏನು ಬಿಜೆಪಿ ಅಭ್ಯರ್ಥಿ ಇದ್ದಾರೆ, ಅವರ ಪರವಾಗಿ ನಿನ್ನೆಯಿಂದ ಯಡಿಯೂರಪ್ಪನವರು ಪ್ರಚಾರ ಮಾಡ್ತಾ ಇದ್ದಾರೆ. ಕಳೆದ ರಾತ್ರಿ ಅವರು ವೀರಶೈವ ಸಮಾಜದ ಲಿಂಗಾಯತ ಸಮಾಜದ ಸಮಾವೇಶದಲ್ಲಿ ಕೂಡ ಭಾಗಿಯಾಗಿದ್ರು. ಇಂದು ಮುಂಜಾನೆ ಕೂಡ ಕೆಲವೊಂದು ನಾಯಕರಿಗೆ ತಾಕೀತನ್ನ ಮಾಡಿದ್ದಾರೆ. ಡಾಕ್ಟರ್ ಉಮೇಶ್ ಜಾಧವ್ ನಮ್ಮನ್ನ ನಂಬಿ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಬಂದಿದ್ದಾರೆ, ಹೀಗಾಗಿ ಅವ್ರನ್ನ ಗೆಲ್ಲಿಸುವ ಯತ್ನವನ್ನ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ವೈಮನಸ್ಸುಗಳನ್ನ ಹೊಂದಿ ಕೆಲಸವನ್ನ ಮಾಡದೆ ಬಿಡಬಾರ್ದು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಖಾಸಗಿ ಹೋಟ್ಲ್ ಎಲ್ಲಾ ನಾಯಕರನ್ನ ಕರ್ಕೊಂಡು ಕಟ್ಟುನಿಟ್ಟಾದ ಒಂದೊಂದು ಸೂಚನೆಯನ್ನ ನೀಡಿದ್ದಾರೆ. ಆ ಮುಖಾಂತರ ಡಾಕ್ಟರ್ ಉಮೇಶ್ ಜಾಧವ್ ಆ ಗೆಲ್ಲಿಸಲಿಕ್ಕೆ ಬೇಕಾದ ತಂತ್ರಗಳನ್ನು ಕೂಡ ಬಿಜೆಪಿ ಹೆಣಿತಾ ಇದೆ. ಮತ್ತೊಂದೆಡೆ ಡಾಕ್ಟರ್ ಉಮೇಶ್ ಜಾಧವ್ ಕೂಡ ನಗರದ ವಾಣಿಜ್ಯೋದ್ಯಮಿಗಳ ಜೊತೆ ಅನೇಕ ಸಂವಾದವನ್ನ ನಡೆಸ್ತಾ ಇದ್ದಾರೆ. ಇದ್ರ ಜೊತೆಗೆ ಏನಂತಂದ್ರೆ ಯಡಿಯೂರಪ್ಪನವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಖರ್ಗೆ ಅವರು ಕಳೆದ ನಲವತ್ತೈದು ವರ್ಷಗಳಿಂದ ರಾಜಕೀಯದಲ್ಲಿ ಇದ್ದಾರೆ, ಆದ್ರೆ ಯಾವುದೇ ಒಂದು ಅಭಿವೃದ್ಧಿಯನ್ನ ಮಾಡಿಲ್ಲ, ಅಭಿವೃದ್ಧಿಯನ್ನು ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ ಕಲಬುರಗಿ ಭಾಗ ಹಿಂದೆ ಏನಿತ್ತು ಅದೇ ರೀತಿ ಈಗಲೂ ಕೂಡ ಇದೆ. ಕೇವಲ ಅಭಿವೃದ್ಧಿಯ ಹೆಸರನ್ನ ಹೇಳಿ ಮತವನ್ನ ಕೇಳ್ತಾ ಇದ್ದಾರೆ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಮುಖಾಂತರ ಕ್ಷೇತ್ರದಲ್ಲಿ ಆರೋಪ ಮತ್ತು ಪ್ರತ್ಯಾರೋಪಗಳು ಕೂಡ ಹೆಚ್ಚಾಗ್ತಾ ಇದಾವೆ. ಗೆಲ್ಲಲಿಕ್ಕೆ ಬೇಕಾದ ತಂತ್ರಗಳನ್ನ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಮಾಡ್ತಾ ಇರುವಂತದ್ದು. ಅವಿನಾಶ್.
ಧನ್ಯವಾದ ಸಂಜಯ್.